GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿ.
ಕೇಳಿಸ್ತಾ ಇದೆ? ಓಕೆ, ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಇಲಾಖಾ ವತಿಯಿಂದ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರುವಂತಹ ಮನೆ ಮನೆಗೆ ಪೊಲೀಸ್ ಅನ್ನೋ ಕಾರ್ಯಕ್ರಮ ಉದ್ಘಾಟನೆಯನ್ನು ಕೂಡ್ಲಿಗಿ ಉಪವಿಭಾಗದಿಂದ ಶುರು ಮಾಡಿದ್ವಿ. ಸೊ ನನಗೆ ತುಂಬಾ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. ಸ್ವಲ್ಪ ನಾನು ಬರೋದು ಲೇಟ್ ಆಯಿತು, ಬಟ್ ಇಷ್ಟು ಸಂಖ್ಯೆಯಲ್ಲಿ ಜನ ಇದ್ದೀರಾ, ನನಗೆ ತುಂಬಾ ಖುಷಿ ಆಯಿತು. ನಮ್ಮ DSP Kudligi ಅವರು ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮದ ಏನೇನು ವಿವರಗಳಿದೆ ಎಲ್ಲ ಹೇಳಿದ್ದಾರೆ. ಸೊ ಕೇಳಿಸ್ತದೆ ಅಲ್ವಾ? ನಾನು ಮುಂದೆ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಈ ಕಾರ್ಯಕ್ರಮ ಉದ್ದೇಶಿಸಿ ಈ ಕಾನ್ಸೆಪ್ಟ್ ಏನಿದೆ, ನಾವು ಇವಾಗ ಏನು ಮನೆ ಮನೆಗೆ ಪೊಲೀಸ್ ಅಂತ ಹೇಳ್ತಾ ಇದ್ದೀವಿ, ಇದು ತುಂಬಾ ಹಿಂದೆಯಿಂದಲೂ ಇತ್ತು. ನೀವೆಲ್ಲ ನಿಮ್ಮ ಹಳ್ಳಿಗೆ ಒಬ್ಬರು ಸಿಬ್ಬಂದಿ ಅಂತ ಬರೋರು, ಅವ್ರು ನಿಮ್ ಜೊತೆ ಇಂಟರಾಕ್ಟ್ ಮಾಡ್ತಾ ಇದ್ರು, ಇದೆಲ್ಲ ಮುಂಚೆಯಿಂದ ಇತ್ತು. ಬಟ್ ಈಗ ಪ್ರತಿ ಮನೆಗೆ ಪೊಲೀಸವರು ಬರ್ತಾರೆ. ಮನೆ ಮನೆ, ನಿಮ್ಮ ಮನೆ ಹೊಸಲುವರೆಗೂ ಬಂದು ನಿಮ್ಗೆ ಏನ್ ಸಮಸ್ಯೆ ಇದೆ ಅದನ್ನ ಕೇಳಿ, ಅದಕ್ಕೆ ಅವ್ರ ಹಂತದಲ್ಲೇ ಅವ್ರಿಗೆ ಪರಿಹಾರ ಕೊಡಕ್ಕಾದ್ರೆ ಅಲ್ಲೇ ನಿಮಗೆ ಪರಿಹಾರ ಕೊಡ್ತಾರೆ. ಇನ್ ಕೇಸ್ ಅದು ಸಮಸ್ಯೆ ಸ್ವಲ್ಪ ಎರಡು ಮೂರು ಮನೆ ಅಥವಾ ಸ್ವಲ್ಪ ಒಂದು ದೊಡ್ಡ ಏರಿಯಾ ಸಂಬಂಧ ಇದೆ ಅಂದ್ರೆ, ಅವ್ರಿಗಿಂತ ಹಿರಿಯ ಅಧಿಕಾರಿಗೆ ಆ ಸಮಸ್ಯೆ ನಿಮ್ದು ಏನು ನೀವು ಹೇಳಿದಿರ, ಆ ಸಮಸ್ಯೆನ ನಿಮ್ಗಿಂತ ಅವ್ರಿಗಿಂತ ಹಿರಿಯ ಅಧಿಕಾರಿಗೆ ಹೇಳಿ, ಅದಕ್ಕೆ ಏನ್ ಸಮಸ್ಯೆ ಪರಿಹಾರ ಕಂಡು ಹಿಡಿಬೋದು, ಅದನ್ನ ಅವರು ನಿಮಗೆ ಕೊಡ್ತಾರೆ. ಅಂದ್ರೆ ಈಗ ನಾವು ನೋಡ್ತಾ ಇದ್ದೀವಿ, ಮುಂಚೆ ಬರೀ ಸಿಟಿಗಳಲ್ಲಿ ಚೈನ್ ಕಿತ್ಕೊಂಡು ಹೋಗೋದು ಅಥವಾ ಮನೆ ಕಳ್ತನ ಆಗೋದು, ಈ ತರ ಬರೀ ಸಿಟಿಗಳಲ್ಲಿ ಆಗ್ತಾ ಇತ್ತು. ಬಟ್ ಈಗ ಆಶ್ಚರ್ಯ ಅಂದ್ರೆ ಅದು ಚೈನ್ ಆಗಲಿ ಇನ್ನೊಂದಾಗ್ಲಿ ಕಳವಾಗೋದು ಹಳ್ಳಿಗಳಲ್ಲೂ ಆಗ್ತಾ ಇದೆ ಕೆಲವು ಕಡೆ. ಅದಕ್ಕೆ ನಿಮಗೆ ಅವೇರ್ನೆಸ್ ಇರ್ಬೇಕು ಸರ್. ಹೌದಾ? ಅದಕ್ಕೆ ನಿಮ್ಗೆ ಏನೇ ಸೇವಿಂಗ್ಸ್ ಇದ್ರೆ, ಒಡವೆಗಳಿದ್ರೆ ಅದನ್ನೆಲ್ಲ ಬ್ಯಾಂಕಲ್ಲಿ ಇಡಿ. ಈ ತರದ್ದೆಲ್ಲ ಬಂದು ನಿಮಗೆ ಏನು ಪ್ರಿಕಾಷನರಿ ಮೆಷರ್ಸ್ ತಗೋಬೇಕು ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತಾರೆ. ಈ ಕೆಲವು ಸಂದರ್ಭದಲ್ಲಿ ಈಗ ಕೆಲವರು ನೀವು ಇಲ್ಲಿ ಬಂದಿರ್ಬೋದು ಅಥವಾ ನಮ್ಮ ಪೊಲೀಸರು ಬಂದ್ರು ಅಂತ ಹೇಳಿದ್ರು ಅಂತ ನೀವು ಇಲ್ಲಿ ಕೂತ್ಕೊಂಡಿರ್ಬೋದು. ಬಟ್ ನೀವು ವಾಪಸ್ ಹೋದಾಗ ನಿಮಗೆ ಏನೋ ಸಮಸ್ಯೆ ಆಗಿ ಸಡನ್ ಆಗಿ ನಿಮಗೆ ಪೊಲೀಸ್ ಅವ್ರು ಯಾರಿಗೂ ನಂಬರ್ಗಳಿರಲ್ಲ, ಫೋನ್ ನಂಬರ್ಸ್, ಯಾರು ಫೋನ್ ಮಾಡೋದು ಅಂತ ಗೊತ್ತಿರಲ್ಲ. ಸೊ ಇಲ್ಲಿ ನಿಮ್ಮ ಮನೆ ಹತ್ರ ಯಾರು ಡೆಸಿಗ್ನೇಟೆಡ್ ಒಬ್ಬ PC ಅಥವಾ ಒಬ್ರು ಮಹಿಳಾ PC ಯಾರು ಬರ್ತಾರೆ, ಅವ್ರ ನಂಬರು ನಿಮ್ಮ ಹತ್ರ ಇರಬೇಕು, ಸಬ್ ಇನ್ಸ್ಪೆಕ್ಟರ್ ನಂಬರ್ ಇರಬೇಕು, ಇನ್ಸ್ಪೆಕ್ಟರ್ದು, DSPದು, SPದು ಎಲ್ಲ ನಂಬರ್ ಇರಬೇಕು, ಕಂಟ್ರೋಲ್ ರೂಮ್ದು. ಅರ್ಥ ಆಯ್ತಾ? ಫಸ್ಟ್ ನೀವು ಮಾಡಬೇಕಾಗಿರೋದು ನಿಮ್ಮ ಫೋನ್ಗಳಲ್ಲಿ ಇಷ್ಟು ಜನದ ಫೋನ್ ನಂಬರ್ಸ್ ನ ಫೀಡ್ ಮಾಡ್ಕೋಬೇಕು. ಅದಕ್ಕೆ ನಮ್ದು DSP ಅವರು ತೋರಿಸ್ತಾ ಇದ್ರು, ಬ್ಯಾನರ್ ಅಲ್ಲಿ ಎಲ್ಲರಿಗೂ ಫೋನ್ ನಂಬರ್ಸ್ ಪ್ರಿಂಟ್ ಮಾಡಿದ್ದಾರೆ. ಸೊ ನಿಮ್ ಫೋನ್ಗಳಲ್ಲಿ ಇವಾಗ ಎಲ್ಲರಿಗೂ ಸ್ಮಾರ್ಟ್ ಫೋನ್ ಅಂತೂ ಇದ್ದೇ ಇದೆ, ಎಲ್ಲರಿಗೂ ಆಪರೇಟ್ ಮಾಡೋಕ್ಕಾಗುತ್ತೆ. ಎಲ್ಲ ಫೋನ್ ನಂಬರ್ಸ್ ಸೇವ್ ಮಾಡ್ಕೊಳ್ಳಿ. ಮತ್ತೆ ಇದು ಬರೀ ಕಳ್ಳತನ ಅದು ಇದು ಬರೀ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದ್ದು ಹೇಳಬೇಕು ಅಂತ ಏನೂ ಇಲ್ಲ. ಸಪೋಸ್ ನಿಮ್ಮಲ್ಲಿ ಏನೋ ಒಂದು ಬೇರೆ ಡಿಪಾರ್ಟ್ಮೆಂಟ್ಗೆ ರಿಲೇಟ್ ಆಗಿರೋದು, ಈಗ ಒಂದು ಸ್ಕೂಲ್ ಇರುತ್ತೆ, ಅದನ್ನ ಕ್ಲೀನಾಗಿ ಇಟ್ಕೋತಾ ಇರಲ್ಲ, ಅಥವಾ ಅಲ್ಲೇನೋ ಪಾಳ್ ಬಿದ್ದಿದೆ ಅಂತ ಹುಡುಗರು ಬಂದು ಅಲ್ಲಿ ಕೂತ್ಕೊಂಡು ತರಲೆ ಮಾಡೋದು, ಈ ಥರದ್ದು ಏನೋ ಒಂದು ಸಮಸ್ಯೆ ಇರುತ್ತೆ, ಅದು ನಮಗೆ ಹೇಳ್ಬೋದು. ಅಥವಾ ಅಲ್ಲಿ ಸ್ಕೂಲಲ್ಲಿ ಮೇಷ್ಟ್ರಿಗೆ ಏನೋ ಡಿಫ್ರೆನ್ಸ್ ಏನೋ ಒಂದು ಈ ಥರದ್ದು ಸ್ಕೂಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಿಸಿದ ಏನಾರಿದ್ರೆ ಅದನ್ನು ನಮ್ಮ ಗಮನಕ್ಕೆ ತಂದ್ರೆ ನಮಗೆ ಬರದೇ ಇದ್ರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರಿಗೆ, DEO ಅವ್ರಿಗೆ ಏನ್ ಹೇಳಬೇಕು ಅದನ್ನ ನಾವು ಹೇಳಿ ಆ ಸಮಸ್ಯೆನ ಸಾಲ್ವ್ ಮಾಡಿರ್ತೀವಿ. ಹಳ್ಳಿ ಇರುತ್ತೆ, ನೀವು ಪ್ರತಿದಿನ ಅಕ್ಕಪಕ್ಕದವ್ರದ್ದು ಮುಖ ನೋಡಿರ್ತೀರ, ನಿಮ್ಮ ಮುಖ ಪರಿಚಯ ಇದ್ದೇ ಇರುತ್ತೆ. ಬಟ್ ಕೆಲವು ಸಲ ಏನಾಗುತ್ತೆ, ಯಾರೋ ಹೊರಗಡೆ ಬರ್ತಾರೆ, ಹೊರಗಡೆಯಿಂದ ಬೈಕಲ್ಲಿ ಅಲ್ಲೇ ಓಡಾಡೋದು, ಈ ಕುರಿ ಮೇಯಿಸ್ತಾ ಇರ್ತಾರೆ ಆ ಹೊಲದಲ್ಲಿ, ಅಂಥವ್ರ ಹತ್ರ ವಾಚ್ ಇಡೋದು, ಸುಮ್ಮನೆ ಅಲ್ಲಿ ಬಂದಂಗ್ ಮಾಡಿ ಬೈಕಲ್ಲೆಲ್ಲ ಬಂದು ಸರ ಕಿತ್ಕೊಂಡು ಹೋಗೋದು. ಇನ್ನೊಂದು ಇವಾಗ ರೀಸೆಂಟ್ ಆಗಿ ಒಂದು ಕೇಸ್ ಆಯ್ತು, ಅದರಲ್ಲಿ ಹಳ್ಳಿ ಹತ್ರ ಇಬ್ರು ವಯಸ್ಸಾದವರಿದ್ರು, ಗಂಡ ಹೆಂಡತಿ ನಡ್ಕೊಂಡ್ ಬರ್ತಾ ಇರ್ತಾರೆ. ಅವ್ರನ್ನ ಇಬ್ರು ಬೈಕಲ್ಲಿ ಬಂದು ಹೊರಗಡೆಯಿಂದ ಬಂದು ಅವ್ರು ಯಾರು ಅಂತ ಇವ್ರು ಪರಿಚಯ ಇಲ್ಲ, ಅದೇ ಊರವರು.
ಲೈಟ್ ಬೇಕಲ್ಲ.
ಬಟ್ ಇವರು ಆ ಬೈಕ್ ಅವ್ರು ಏನ್ ಹೇಳ್ತಾರೆ, ಅಲ್ಲಿ ಮುಂದೆ ಪೊಲೀಸವ್ರು ಚೆಕಿಂಗ್ ಮಾಡ್ತಾ ಇದ್ದಾರೆ, ಡ್ರಗ್ಸ್ ಗಿಗ್ಸ್ ಎಲ್ಲ ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, ನಿಮ್ದು ಏನಿದೆ ಸರ ಬಿಚ್ಚಿ ಇದ್ರೊಳಗೆ ಇಟ್ಕೊಳ್ಳಿ ಅಂತ. ಆತರ ಇಟ್ಕೊಟ್ಟಾಗ ಅವನು ಕಟ್ಟದಂಗ್ ಮಾಡಿ ಅವ್ರಿಗೆ ವಾಪಸ್ ಕೊಟ್ಟಾಗ ಮಾಡ್ತಾನೆ, ಬಟ್ ಅದ್ರಲ್ಲಿ ಏನು ಇರಲ್ಲ, ಅವ್ರ ಮನೆಗೆ ಬಂದಾಗ ಗೊತ್ತಾಗುತ್ತೆ. ಆತರ ಪೊಲೀಸರು ಚೆಕಿಂಗ್ ಮಾಡಿದ್ರೆ ಕಳ್ಳರು ಎದುರ್ಕೋಬೇಕು, ನೀವ್ ಯಾಕೆ ಎದುರ್ಕೊಂಡು ನಿಮ್ದೆಲ್ಲ ಒಡವೆ ಎಲ್ಲ ಬಿಚ್ಚಿ ಇನ್ನೊಬ್ಬರ ಕೈಲಿ ಕೊಡ್ಬೇಕು ಅಂತ ಯೋಚನೆ ಬರ್ಬೇಕು ನಿಮಗೆ. ಅರ್ಥ ಆಗ್ತಾ ಇದೆಯಾ? ಅದ್ರ ಬಗ್ಗೆ ಬಂದು ನಮ್ಮ PC ಅವ್ರು ಹೇಳ್ತಾರೆ ನಿಮ್ಗೆ, ವಾರೆಂಟ್ ಇದೆ ಅಥವಾ ಸಮನ್ಸ್ ಇದೆ ಏನೋ ಒಂದಿದೆ, ಅದ್ರಲ್ಲಿ ಅಪಿಯರ್ ಆಗ್ಬೇಕು ಅಂತ. ಸೊ ಅಪಿಯರ್ ಆದ್ರೆ ಆ ಕೇಸ್ ಕ್ಲೋಸ್ ಆಗಕ್ಕೆ ನಿಮಗೇನೆ ಹೆಲ್ಪ್ ಆಗುತ್ತೆ. ಈ ತರ ಈ ವಿಷಯ ಮತ್ತೆ ಬೇರೆ ವಿಷಯ ಏನೇ ಇರಲಿ, ದಯವಿಟ್ಟು ಪೊಲೀಸ್ ಅವ್ರ ಮನೆ ಹತ್ರ ಬಂದಾಗ ಚೆನ್ನಾಗಿ ಸ್ಪಂದನೆ ಮಾಡಿ. ನಿಮಗೋಸ್ಕರ ನಾವು ಪ್ರತಿ ಮನೆಗೂ ಬರ್ತಾ ಇದೀವಿ. ಒಂದು 40-50 ಮನೆ ಸೇರಿಸಿ ಒಂದು ಗುಂಪು ಮಾಡ್ತೀವಿ. ದೊಡ್ಡ ಹಳ್ಳಿ ಆಗಿದ್ರೆ ಎರಡು ಗುಂಪು ಆಗ್ಬೋದು, ಎರಡು ಗ್ರೂಪ್ ಮಾಡ್ತೀವಿ. ಪ್ರತಿಯೊಂದು ಗ್ರೂಪ್ ವೈಸ್ ಸಬ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವ್ರು ಬಂದು ಮೀಟಿಂಗ್ ಮಾಡ್ತಾರೆ. ಈ ತರ ದೊಡ್ಡ ಮಟ್ಟದಲ್ಲಿ DSP ಅವ್ರು ಮಾಡ್ತಾರೆ. ನಿಮ್ಮ ಹಂತದಲ್ಲಿ ಸಾಲ್ವ್ ಆಗಿರೋದನ್ನ ಈ ತರ ಮೀಟಿಂಗ್ ಮಾಡಿದಾಗ ನೀವು ನಮ್ಮ ಗಮನಕ್ಕೂ ತರಬಹುದು.
ಮನೆ ಮನೆಗೆ ಪೊಲೀಸ್ ಏನಿದೆಯಲ್ಲ, ಮಕ್ಕಳ ಮತ್ತು ಮಹಿಳೆಯರ ಸುರಕ್ಷತೆಗೆ ಅತಿ ಹೆಚ್ಚಿನ ಮಹತ್ವ ಕೊಡುತ್ತೆ. ಅಷ್ಟೇ ಅಲ್ಲ, ಮಕ್ಕಳ ಮತ್ತು ಮಹಿಳೆಯರನ್ನ ಸಪೋಸ್ ಮನೆಯಲ್ಲಿ ಪುರುಷರಿರಲ್ಲ, ಬರೀ ಮಹಿಳೆಯರಷ್ಟೇ ಇರ್ತಾರೆ. ಆ ಸಂದರ್ಭದಲ್ಲಿ ಕಡ್ಡಾಯವಾಗಿ ನಮ್ಮ ಪೊಲೀಸ್ ಮಹಿಳಾ ಪೊಲೀಸರೇ ಹೋಗಿ ಅಲ್ಲಿ ಮಾತಾಡುವಂತ ಒಂದು ಸಂದರ್ಭ ಇದೆ. ಅದ್ರ ಜೊತೆಗೆ ನಿಮ್ಮ ಯಾವ ವೈಯಕ್ತಿಕ ಮಾಹಿತಿಯನ್ನು ನಾವು ತಗೊಳ್ಳಲ್ಲ, ಯಾವುದೇ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ನಾವು ತಗೊಳ್ಳಲ್ಲ. ನಿಮ್ಮ ಜೊತೆಗೆ ಇದ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನು ಆಲಿಸಿ ಎಷ್ಟು ಶೀಘ್ರದಲ್ಲೇ ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿಕ್ಕಾಗುತ್ತೆ, ಆ ಪ್ರಯತ್ನ ಮಾಡ್ತೀವಿ. ಇದರ ಉಪಯೋಗ, ಮನೆ ಮನೆಗೆ ಪೊಲೀಸರ ಉಪಯೋಗ ಏನಿದೆ ಅಂತ ಹೇಳಿದ್ರೆ, ಇದು ಈ ಕಾನ್ಸೆಪ್ಟ್ ಇಂದ ನಾವು ಅಪರಾಧನ ತಡೆಗಟ್ಟಲಿಕ್ಕೆ ಸಹಕಾರಿ. ಯಾವ ತರ ಅಂತ ಹೇಳಿದ್ರೆ, ಅತಿ ಪ್ರಾರಂಭಿಕ ಹಂತದಲ್ಲೇ ನಮಗೆ ಈ ಸಮಸ್ಯೆ ಗೊತ್ತಾಗುತ್ತೆ. ನಿಮ್ ಜೊತೆ ಸಂಪರ್ಕದಲ್ಲಿರೋದ್ರಿಂದ ಪ್ರಾರಂಭಿಕ ಹಂತದಲ್ಲೇ ನಮಗೆ ಸಮಸ್ಯೆ ಗೊತ್ತಾಗಿ ನಾವು ಇಮಿಡಿಯೇಟ್ ಇದಕ್ಕೆ ನಾವು ಏನಿದೆ ಪರಿಹಾರನ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಕೆಲವೊಂದಿದೆ, ಆ ಪೊಲೀಸರಂದ್ರೆ ನಮ್ಮ ಮಾತು ದೂರ ಹೋಗುವಂಥದ್ದು, ಆ ಪರಿಸ್ಥಿತಿ ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ನಾನಿವತ್ತು ಪೊಲೀಸರಂದ್ರೆ ಭರವಸೆ ಅನ್ನೋ ಕಾನ್ಸೆಪ್ಟ್ ಇವತ್ತು ಏನಿದೆ ಬರ್ತಾ ಇದೆ. ಪೊಲೀಸರಂದ್ರೆ ಭಯ ಅಲ್ಲ, ಪೊಲೀಸರಂದ್ರೆ ಭರವಸೆ ಅನ್ನೋ ಕಾನ್ಸೆಪ್ಟ್ ಇವತ್ತು ಬರ್ತಾ ಇದೆ. ಈ ದಿಸೆಯಲ್ಲಿ ನಾವು ಯಾರು ಒಳ್ಳೆಯವರಿದ್ದಾರೆ, ಅವ್ರು ಯಾರು ನಮಗೆ ಭಯ ಪಡೋ ಅವಶ್ಯಕತೆ ಇಲ್ಲ, ಅವ್ರು ನಮ್ಮ ಜೊತೆಗೆ ಸಹಕರಿಸಲಿ ಅಂತ ಹೇಳಿನೇ ಈ ಕಾರ್ಯಕ್ರಮದ ಉದ್ದೇಶ. ಯಾರು ಕಾನೂನು ಬಾಹಿರವಾಗಿದ್ದಾರೆ ಅಂತವರಿಗೆ ಪೊಲೀಸ್ ಭಯ ಇರುತ್ತೆ ಖಂಡಿತ. ಬಟ್ ಅದನ್ನು ಬಿಟ್ಟರೆ ಬೇರೆ ಯಾರು ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ.
ಈ ಒಂದು ಸನ್ಮಾನ.